ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹಫೀಜ್ ಸಯೀದ್ ಜೊತೆ, ಉಗ್ರ ಹಫೀಜ್ ಸಯೀದ್ ಜೊತೆಗೆ ಡೈರೆಕ್ಟ್ ಲಿಂಕ್. ಹಾಗಾದ್ರೆ ಈಗ ಕೇಂದ್ರ ಸರ್ಕಾರ ಸಿಡಿಸಿರುವಂತಹ ಸ್ಫೋಟಕ ಬಾಂಬ್ ಏನು? ಕೇಂದ್ರ ಸರ್ಕಾರಕ್ಕೆ ಸಿಕ್ಕಿರುವಂತಹ ಇನ್ಫಾರ್ಮೇಶನ್ ಏನ್? ಹಾಗಾದ್ರೆ ಅಫಿಡವಿಟ್ ಅಲ್ಲಿ ಸಲ್ಲಿಕೆ ಆಗಿರೋ ಇನ್ಫಾರ್ಮೇಶನ್ ಏನು? ಬೆಚ್ಚಿ ಬೀಳಿಸತ್ತೆ ಈ ಮಾಹಿತಿ. ನೀವು ಆಶ್ಚರ್ಯಕ್ಕೊಳಗಾಗ್ತೀರಾ. ನಿಜಕ್ಕೂ ಕೂಡ ಹಫೀಜ್ ಸಯೀದ್ ಜೊತೆ ಇಂಥದ್ದೊಂದು ವ್ಯವಹಾರ ನಡೆದಿರೋದೇ ಹೌದಾ ಅಂತ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹಫೀಜ್ ಸಯೀದ್, ಮಸೂದ್ ಅಜರ್ ಕಂಡಲ್ಲಿ ಗುಂಡಿಟ್ಟು ತಲೆ ತೆಗಿಬೇಕು ಅಂತ ಭಾರತ ಕಾಯ್ತಿರುವಂತಹ ಉಗ್ರರು, ಮೋಸ್ಟ್ ವಾಂಟೆಡ್ ಉಗ್ರರು, ಸಾಲದು ಅಂತ ಜಾಗತಿಕ ಉಗ್ರ ಹಣೆಪಟ್ಟಿಯನ್ನ ಕಟ್ಟಿಕೊಂಡಿರೋರು, ಭಾರತದಲ್ಲಿ ಮಾಡಬಾರ್ದನ್ನ ಮಾಡಿ ಅದೆಷ್ಟೋ ಜೀವಗಳನ್ನ ತೆಗೆದಿರುವಂಥ ಪಿಶಾಚಿಗಳು, ಪೈಶಾಚಿಕ ಕೃತ್ಯವನ್ನು ಮಾಡಿರುವಂಥವ್ರು, ಅಂಥವರ ಜೊತೆಗೆ ನೆಂಟಸ್ತಿಕೆ ಮಾಡೋದಕ್ಕೆ ಹೋಗಿದ್ರ ಇವರು? ಏನ್ ಹಾಗಾದ್ರೆ ಈಗ ಕೇಂದ್ರ ಮಂತ್ರಿ ಮತ್ತು ಕೇಂದ್ರ ಪ್ರಮುಖರೇ ಬಿಚ್ಚಿಟ್ಟಿರುವಂತಹ ಶಾಕಿಂಗ್, ಬೆಚ್ಚಿ ಬೀಳಿಸುವ ವಿಷಯ ಅದನ್ನ ನೋಡ್ತಾ ಹೋಗೋಣ. ಮಹತ್ವದ, ಅತ್ಯಂತ ಮಹತ್ವದ ಬೆಳವಣಿಗೆಯಲ್ಲಿ ಇಂಥದ್ದೊಂದು ಬೆಚ್ಚಿ ಬೀಳಿಸುವ ವಿಷಯ ಹೊರಗಡೆ ಬಂದಿದೆ. ಆಶ್ಚರ್ಯ ಆಗಬಹುದು ನಿಮ್ಗೆ. 2019ರಲ್ಲಿ ಒಂದು ಸಂಘಟನೆ ಬ್ಯಾನ್ ಆಯ್ತು, ಕಾಶ್ಮೀರ್ ಲಿಬರೇಷನ್ ಫ್ರಂಟ್ ಅಂತ. ಈ ಪ್ರತ್ಯೇಕತಾವಾದಿಗಳಿದ್ರಲ್ಲ, ಅಂಥವ್ರನ್ನೆಲ್ಲ modi ಸರ್ಕಾರ, ಅಮಿತ್ ಶಾ ಹೆಡೆಮೂರಿ ಕಟ್ಟು ಬಿಸಾಕಿದ್ದಾರೆ. ಅಂಥವರೆಲ್ಲ ಈಗ ಜೈಲಲ್ಲಿದ್ದಾರೆ. ಆ ಪೈಕಿ ಅತ್ಯಂತ ಪ್ರಮುಖ ಟಾಪ್ ಲೀಡರ್ ಆತ ಬಿಚ್ಚಿಟ್ಟಿರುವ ಬೆಚ್ಚಿ ಬೀಳಿಸುವ ಸತ್ಯ, ಅದು ಕೂಡ ಬಾಯಿ ಮಾತಲ್ಲ, ಅಫಿಡವಿಟ್ ಅಲ್ಲಿ ಹಾಕಿರೋದು. ಅದ್ರ ಬೆನ್ನಲ್ಲೇ ಕೇಂದ್ರ ಸಚಿವರು ಕೂಡ ತಮಗಿರೋ ಇನ್ಫಾರ್ಮೇಶನ್ ಏನು ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಯಾರಾತ ಈಗ ಹೇಳ್ಕೊಂಡಿರುವ ವ್ಯಕ್ತಿ? Yasin Malik, Kashmir liberation front ban ಆಗಿರುವ ಕಾಶ್ಮೀರ್ ಲಿಬರೇಷನ್ ಫ್ರಂಟ್ ನ ಮುಖ್ಯಸ್ಥ yasinmalik ಹೇಳಿರೋ ಆಘಾತಕಾರಿ ವಿಚಾರ ಏನಪ್ಪಾ ಅಂದ್ರೆ, 2006ರಲ್ಲಿ LET ಮುಖ್ಯಸ್ಥ ಉಗ್ರಗಾಮಿ ಹಫೀಜ್ ಸಯೀದ್ನನ್ನ ನಾನು ಭೇಟಿಯಾಗಿ ಬಂದ ನಂತರ ಪ್ರಧಾನಿ manmohansingh ಅವರು ಅವತ್ತು thanks ಹೇಳಿದ್ದರು. ಇನ್ಫ್ಯಾಕ್ಟ್ ಸರ್ಕಾರದ ಕಡೆಯಿಂದಾನೇ ನನ್ನನ್ನ ಹಫೀಜ್ ಸಯೀದ್ ಜೊತೆಗೆ ಮಾತುಕತೆಗೆ ಕಳಿಸ್ಕೊಡ್ಲಾಗಿತ್ತು. ಆ ವ್ಯಕ್ತಿ, ಈ ಪ್ರತ್ಯೇಕತಾವಾದಿ yasinmalik ಹೆಸರು ಹೇಳ್ತಾರೆ, ಇಂತಹ ವ್ಯಕ್ತಿನೇ ಬಂದು ಡೀಲ್ ಮಾಡಿದ್ರು ಅಂತ. ಭೇಟಿ ಮಾಡೋದಕ್ಕೆ, ಹಫೀಜ್ ಸಯೀದ್ನ ಭೇಟಿ ಮಾಡೋದಕ್ಕೆ ಹೇಳಿದ್ದೇ IB ಅಧಿಕಾರಿ ಅನ್ನೋದನ್ನ ಕೂಡ ಯಾಸಿನ್ ಬಿಚ್ಚಿಟ್ಟಿರೋದು. ಅವತ್ತು manmohansingh ಅವರು PM ಆಗಿದ್ದಾಗ ಗುಪ್ತಚರ ಇಲಾಖೆಯ ಅವತ್ತಿನ ವಿಶೇಷ ನಿರ್ದೇಶಕ VK Joshi ಹೆಸರನ್ನು ಹೇಳಿ, VK Joshi ಅವರೇ ನನ್ನನ್ನ ಡೆಲ್ಲಿಯಲ್ಲಿ ಭೇಟಿಯಾಗಿ pok ಪ್ರಧಾನಿ ಮತ್ತು ಹಫೀಜ್ ಸಯೀದ್ ಇಬ್ಬರನ್ನೂ ಕೂಡ ಭೇಟಿ ಮಾಡಿ ಮಾತುಕತೆ ಮಾಡಬೇಕು ಅನ್ನೋ ಟಾಸ್ಕ್ ಅನ್ನ ಕೊಟ್ಟಿದ್ರಂತೆ. ಅಂದ್ರೆ ಸರ್ಕಾರದ ಕಡೆಯಿಂದಾನೇ ಉಗ್ರನ ಜೊತೆ ಡೀಲಿಂಗ್ ಟಾಸ್ಕು ಈ yasinmalik ಹೆಗಲಿಗೆ ಬಿದ್ದಿತ್ತು ಅನ್ನೋ ವಿಚಾರ.
ಅಂದ್ರೆ ಇದರಿಂದಾಗಿ ನಮ್ಮ ಪ್ರಧಾನಿ manmohansingh ಅವ್ರಿಗೆ ಬಹಳ ಖುಷಿ ಆಗುತ್ತೆ, ಸಹಾಯ ಆಗುತ್ತೆ ಅಂತ ಕೂಡ ಹೇಳಿದ್ರು ನನಗೆ VK Joshi, IB ಅಧಿಕಾರಿ ಅನ್ನೋದನ್ನ yasinmalik ಈಗ ತೆರೆದಿಟ್ಟಿರೋದು. ಅಂದ್ರೆ ಅದರ ಅರ್ಥ ಯಾಕಾಗಿ ಮಾತುಕತೆ ನಡೆಸಿದ್ರು? ಉಗ್ರ ಸಂಘಟನೆಗಳನ್ನ ಮಟ್ಟ ಹಾಕೋದಿಕ್ಕೆ ಸರ್ಕಾರ ನಿರಂತರವಾಗಿ ಶ್ರಮಿಸಬೇಕು. ಅಂಥದ್ರಲ್ಲಿ ನಮ್ಮ ಮೇಲೆ ನಿರಂತರ ದಾಳಿಗಳನ್ನ ನಡೆಸಿರುವಂತಹ ಈ ಮುಂಬೈ 26/11 ಅಟ್ಯಾಕ್ ನೆನಪು ಮಾಡ್ಕೊಂಡ್ರು ಯಾರಿಗಾದ್ರೂ ಅವರ ಹುಟ್ಟಡಗಿಸಬೇಕು ಅಂತ ಅನ್ಸತ್ತೆ ಸಾಮಾನ್ಯನಿಗೂ ಕೂಡ. ಅಂಥದ್ರಲ್ಲಿ ಅಧಿಕಾರ ಇರೋರು ಅವರ ಜೊತೆಗೆ ಡೀಲ್ ಮಾಡೋದು ಅಂದ್ರೆ ಏನು? ಅದು ಬೇಕಿದ್ರೆ ಈ ಭಯೋತ್ಪಾದಕತೆಯನ್ನ ನಿಯಂತ್ರಿಸೋದಿಕ್ಕೇನೆ ಅಂತ ಇಟ್ಕೊಳ್ಳಿ ಬೇಕಿದ್ರೆ, ಯಾಕೆ ಅನ್ನೋ ರೀಸನ್ಸು ಮತ್ತೊಂದು ಕೇಂದ್ರ ಸರ್ಕಾರ ಈಗ ಆಗಿತಾ ಇದೆ. ಯಾಕಾಗಿ hafiz saeed meet ಆಗೋಕೆ ಪ್ರತ್ಯೇಕತಾವಾದಿ, ಜಮ್ಮು ಕಾಶ್ಮೀರದ ಒಬ್ಬ ಪ್ರತ್ಯೇಕತಾವಾದಿ, ಅವರು ಏನು ಉಗ್ರರ ಬೇರುಗಳೇ ಅಲ್ವಾ, ಅವರನ್ನು ಕಳಿಸ್ಕೊಟ್ಟಿದ್ದು. ಏನೇನ್ ನಡೀತು ಅಸಲಿಗೆ? ಭಾರತ ಪರವಾಗಿ ಸದ್ಯಕ್ಕೆ ಸುಮ್ನಿರ್ರಪ್ಪ ಅಂತ ಬಾಯಿ ಮುಚ್ಚಿಸೋ ಡೀಲ ಇದು, ಅಥವಾ ಯಾವ ನೆಂಟಸ್ತಿಕೆ, ಯಾವ ಬಿರಿಯಾನಿ ತಿನ್ನೋಕೆ ಇವ್ರು ಕಳಿಸ್ಕೊಟ್ಟಿದ್ದು ಅನ್ನೋದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಇಲ್ಲಿ ನೋಡಿದ್ರೆ ಕಂಡ ಕಂಡಲ್ಲಿ ನುಗ್ಗಿ, ಪಾಕಿಸ್ತಾನದ ಹೃದಯ ಭಾಗಕ್ಕೆ ನುಗ್ಗಿ ಈ ಉಗ್ರರ ಟ್ರೈನಿಂಗ್ ಕ್ಯಾಂಪ್ಗಳನ್ನ ಧ್ವಂಸ ಮಾಡಿ ಹಾಕ್ತಿದೆ ನಮ್ಮ ಸೇನೆ. ನಮ್ಮ ಸೇನೆ, ನಮ್ಮ ಗುಪ್ತಚರ ಇಲಾಖೆ, ನಮ್ಮ ರಾ ಇರಬಹುದು, ಎಲ್ಲ ಪಾಕಿಸ್ತಾನವನ್ನ ನಡುಗಿಸ್ತಾ ಇದೆ. ಈಗ ಇದೇ ಸೇನೆ ಇದ್ದಿದ್ದು, ಇದೇ ಅಧಿಕಾರಿಗಳು, ಇದೇ IB, ಇದೇ ರಾ, ಆದ್ರೆ ಅವರ ಮೂಲಕ ಪಾಕಿಸ್ತಾನದ ಉಗ್ರರ ಜೊತೆ ಡೀಲಿಂಗ್ ಮಾಡಿಸ್ತಾ ಇದ್ರು ಅಂದ್ರೆ ಇದಕ್ಕಿಂತ ಬೆಚ್ಚಿ ಬೀಳಿಸುವ, ನಮ್ಮ ದೇಶನೇ ಅಡ ಇಟ್ಟಂಗೆ ಇದೆಲ್ಲ. ಇಂಥ ಶಾಕಿಂಗ್ ವಿಚಾರವನ್ನ yasinmalik ತೆರೆದಿಟ್ಟಿರೋದು ಸತ್ಯಾಸತ್ಯತೆ ಏನು ಮತ್ತೊಂದು ಅನ್ನೋದನ್ನ ಈಗ ಗೊತ್ತು ಮಾಡ್ತಾ ಇದೆ ಸರ್ಕಾರ. ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಕೈಗೆತ್ತಿಕೊಳ್ಳಬಹುದೇನೋ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳಿದ್ದಾರೆ ಈಗ ನೋಡಿ. yasinmalik ಹೇಳಿಕೆಗೆ ಅವರು ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯಿಸಿದ್ದು ಅವ್ರಿಗಿರೋ ಮಾಹಿತಿಯನ್ನು ಹೇಳ್ತಿದ್ದಾರೆ. ಮೋಸ್ಟ್ಲಿ ಗುಪ್ತಚರ ಇನ್ಫಾರ್ಮೇಶನ್, ಬೇರೆ ಯಾವ ಇನ್ಫಾರ್ಮೇಶನ್, ರಾ ಇನ್ಫಾರ್ಮೇಶನ್, ಅಂದ್ರೆ ಮುಂಚೆ ಇದ್ದ ಅಧಿಕಾರಿಗಳು ಸಹಜವಾಗಿ ಹಂಚಿಕೊಂಡಿರ್ತಾರಲ್ಲ, ಇಂಥ ಅವಧಿಯಲ್ಲಿ ಹಿಂಗಾಗಿತ್ತು ಅಂತ. ಒಟ್ಟಲ್ಲಿ ಅವ್ರು ಹೇಳ್ತಿರೋದು manmohansingh ಜೊತೆಗೆ yasinmalik hand shake ಮಾಡಿದ್ರು. yasinmalik direct ಆಗಿ PM ಆಫೀಸ್ಗೆ ಬರೋವಷ್ಟು ಸ್ವಾತಂತ್ರ್ಯವನ್ನ ಹೊಂದಿದ್ದ. ಆತನಿಗೆ ಅಲ್ಲಿ ಕೂರಿಸಿ ಬಿರಿಯಾನಿಯನ್ನು ತಿನ್ನಿಸಲಾಗಿದೆ. ಆದ್ರೆ ಪ್ರಧಾನಿ modi ಇವತ್ತೇನ್ ಮಾಡ್ತಿದ್ದಾರೆ? ಅಧಿಕಾರಕ್ಕೆ ಬಂದ ಮೇಲೆ ಭಯೋತ್ಪಾದಕ ಕೃತ್ಯಗಳು ಜಮ್ಮು ಕಾಶ್ಮೀರದಲ್ಲಿ, ಅದರಲ್ಲೂ ಆರ್ಟಿಕಲ್ 370 ರದ್ದಾದ ಮೇಲೆ ಏನಾಗಿದೆ? ನಿಲ್ ಆಲ್ಮೋಸ್ಟ್ ಅಲ್ಲಿ ಈ ಪ್ರತ್ಯೇಕತಾವಾದಿಗಳ ಈ ಗಲಾಟೆ, ಕಲ್ತೂರಾಟ ಅದೆಲ್ಲ ನಿಲ್ಲಾಗಿದೆ. ಉಗ್ರರ ದಾಳಿ ಅದು ಸಂಪೂರ್ಣವಾಗಿ ತಡಿಬೇಕಂದ್ರೆ ಪಾಕಿಸ್ತಾನ ಫಿನಿಶ್ ಆಗಬೇಕು. ಆದ್ರೆ ಎಷ್ಟೋ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದಕ ಅಟ್ಯಾಕ್ಗಳು ಕಂಟ್ರೋಲಿಗೆ ಬರ್ತಾ ಇವೆ. ಅಷ್ಟೇ ಅಲ್ಲದೆ ಏನು ಪಾಕಿಸ್ತಾನದಲ್ಲಿ ಎಲ್ಲೇ ಮೂಲೆಯಲ್ಲಿ ಅಡಗಿದ್ರು ಕೂಡ ಹೊಕ್ಕು ಹೊಡೆದುರುಳಿಸ್ತಾ ಇದ್ದಾರೆ modi ಮತ್ತು amithshah. ಆದ್ರೆ ಅವತ್ತಿನ ಕಾಲದಲ್ಲಿ ಉಗ್ರರ ಜೊತೆ ಡೀಲ್ ಮಾಡಿ ಬೇಕಾದಾಗ ಸುಮ್ಮನಿರಿ, ಇಲ್ಲ ನಿಮ್ಮ ಪಾಡಿ ನೀವಿರಿ, ಈ ಥರ ಅವ್ರಿಗೆ ಬಿರಿಯಾನಿ ತಿನ್ಸೋ ಮಟ್ಟಿಗೆ ಇವ್ರಿಗೆ ಅಷ್ಟು ಚೆನ್ನಾಗಿ ಸ್ನೇಹ ಸಂಬಂಧ ಇತ್ತು ಅನ್ನೋ ಬಿಗ್ ಬಾಂಬನ್ನು ಪ್ರಹ್ಲಾದ್ ಜೋಶಿ ಕೂಡ ಸಿಡಿಸಿದ್ದಾರೆ. ಈಗ yasinmalik ಇಷ್ಟೆಲ್ಲ ಇನ್ಫಾರ್ಮೇಶನ್ ಶೇರ್ ಮಾಡಿರೋದು ಎಲ್ಲಿ ಅಂದ್ಕೊಂಡ್ರಿ? ಅಫಿಡವಿಟ್ ಅಲ್ಲಿ, ಹೈಕೋರ್ಟ್ನಲ್ಲಿ ಸಲ್ಲಿಸಿದ ಅಫಿಡವಿಟ್ ಅಲ್ಲಿ manmohansingh ಹೆಸರನ್ನ ಹೇಳಿರೋದು. ಪ್ರತ್ಯೇಕತಾವಾದಿ ವಿಚಾರದಿಂದ ಕಾಶ್ಮೀರದ ಅಶಾಂತಿಗೆ ಕಾರಣನಾಗಿದ್ದ yasinmalik August 25ರಂದು ಡೆಲ್ಲಿ ಹೈಕೋರ್ಟ್ನಲ್ಲಿ ಅಫಿಡವಿಟ್ ಅನ್ನ ಸಲ್ಲಿಸಿದ್ದು, ಅಲ್ಲಿ ಈ ಹೆಸರೆಲ್ಲ ಈಗ ಬಹಿರಂಗ ಆಗಿದೆ. ಅಫಿಡವಿಟ್ ಪ್ರತಿಯನ್ನ ಬಿಜೆಪಿ ನಾಯಕ ಅಮಿತ್ ಮಾಳವೀಯ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಪಾಕಿಸ್ತಾನದಿಂದ ನವದೆಹಲಿಗೆ ಹಿಂದಿರುಗಿದಾಗ ಗುಪ್ತಚರ ಇಲಾಖೆಯ ಆವತ್ತಿನ ವಿಶೇಷ ನಿರ್ದೇಶಕರ ಜೊತೆ ಏನು ಮೀಟಿಂಗ್ ಆಗಿತ್ತು, ಪಾಕಿಸ್ತಾನದಿಂದ ಬಂದಾಗ ಏನು ಮೀಟಿಂಗ್ ಆಗಿತ್ತು, ಪ್ರಧಾನಿಗೆ ಮಾಹಿತಿ ನೀಡುವಂತೆ ವಿನಂತಿಯನ್ನು ಮಾಡಿಕೊಂಡಿದ್ರು. ನನ್ನನ್ನು ಹೋಟೆಲ್ನಲ್ಲಿ ಭೇಟಿಯಾಗಿ ಅದೇ ಸಂಜೆ ನಾನು ಪ್ರಧಾನಿ manmohansingh ಅವ್ರನ್ನ ಭೇಟಿಯಾದೆ. ಅಲ್ಲಿ ಅಂದಿನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ NK Narayan ಕೂಡ ಇದ್ರು. ಪಾಕಿಸ್ತಾನದಲ್ಲಿ hafiz saeed ಜೊತೆ ನಡೆಸಿದ ಸಭೆಗಳ ಕುರಿತು ನಾನು ಅವ್ರಿಗೆ ಹೇಳಿದೆ. ಅವರು ನನ್ನ ಪ್ರಯತ್ನ, ಸಮಯ, ತಾಳ್ಮೆಗಾಗಿ ಕೃತಜ್ಞತೆ ಸಲ್ಲಿಸಿದ್ರು. ಆದರೆ hafiz saeed ಹಾಗೂ ಇತರ ಭಯೋತ್ಪಾದಕ ನಾಯಕರ ಈ ಭೇಟಿಗೆ ಅವತ್ತಿನ ಗುಪ್ತಚರ ಇಲಾಖೆ ನಿರ್ದೇಶಕ VK Joshi ಅವರೇ ನನ್ನ ಹತ್ರ ಕೇಳಿಕೊಂಡಿದ್ರು. ಆದರೆ ಇದನ್ನ ಬೇರೆಯದೇ ರೀತಿಯಲ್ಲಿ ಬಿಂಬಿಸಿ ನನ್ನ ವಿರುದ್ಧ ತಿರುಗಿಸಲಾಯಿತು ಅಂತ yasinmalik affidavit ಅಲ್ಲಿ ಹೇಳ್ಕೊಂಡಿದ್ದಾನೆ. ಅಂದ್ರೆ ನಂದೇನು ತಪ್ಪಿಲ್ಲ, ಇವರೆಲ್ಲ ಇನ್ಸ್ಟ್ರಕ್ಷನ್ ಮೇರೆಗೆ ನಾನು ಮಾಡಿದ್ದು ಅನ್ನೋ ತರ ಆತ ಕೆಲವೊಂದು ಅಂಶಗಳನ್ನ ಹೇಳ್ಕೊಂಡಿರಬಹುದು. ನೋಡಿ, ಅಫಿಡವಿಟ್ ಪ್ರತಿ ಹೈಕೋರ್ಟಿಗೆ ಸಲ್ಲಿಸಿರೋದನ್ನ ಶೇರ್ ಮಾಡಿ ಈಗ ಬಿಜೆಪಿ ಮುಗಿಬೀಳ್ತಾ ಇದೆ. ಏನಾಗಿತ್ತು ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ನೋಡಿ, ಸತ್ಯ ಬಟ ಬಯಲಾಗಿದೆ ಅಂತ ಬಿಜೆಪಿಗೆ ಅಟ್ಯಾಕ್ ಮಾಡ್ತಿರೋದು. ಸೊ ಉಗ್ರರ ಜೊತೆಗೆ, ಅದು hafiz saeed ಅಂತ ಉಗ್ರರ ಜೊತೆಗೆ ಬಿರಿಯಾನಿ ತಿನ್ನಿಸಿ ಮಾತುಕತೆ ಮಾಡಿಸೋ ತನಕ ನಡೆದಿದೆ ಅಂದ್ರೆ ಭಾರತವನ್ನ ಹೇಗೆ ಹೇಗೆ ಎಲ್ಲೆಲ್ಲಿ ಅಡ ಇಟ್ಟಿರಬಹುದು ಇವರು ಅಂತ ಬಿಜೆಪಿಗೆ ಬ್ರಹ್ಮಾಸ್ತ್ರವೇ ಸಿಕ್ಕಿದಂತಾಗಿದೆ. ಈ ನಿಟ್ಟಿನಲ್ಲಿ ಇನ್ನೇನಾದ್ರೂ ಸ್ಟೆಪ್ ತಗೊಳುತ್ತಾ ಕೇಂದ್ರ ಸರ್ಕಾರ, ಬೇರೆ ಬೇರೆ ಆಳವಾದ ರಹಸ್ಯಗಳನ್ನ ಹೊರಗೆಳೆಯುತ್ತಾ ನೋಡ್ಬೇಕು. ಇದು ಒಂದ್ ಕಡೆ ಆದ್ರೆ ಬಹಳ ದೊಡ್ಡ ದೇಶವೇ ಬೆಚ್ಚಿ ಬೀಳಿಸುವಂತಹ ರಹಸ್ಯವನ್ನ ಕೇಂದ್ರ ಮಂತ್ರಿಗಳು ಬಿಜೆಪಿ ಅವರು ಸಿಡಿಸಿರೋದು ಒಂದ್ ಕಡೆ ಆದ್ರೆ, ಕಾಂಗ್ರೆಸ್ನ ನಾಯಕ ಪಾಕಿಸ್ತಾನ ನನಗೆ ಮನೆಯಂತೆ, ಸ್ವಂತ ಮನೆಯಂತೆ ಅನಿಸ್ತು ಅನ್ನುವ ಮೂಲಕ ದೊಡ್ಡ ಕಾಂಟ್ರವರ್ಸಿ ಕಿಡಿ ಹೊತ್ತಿಸಿದ್ದಾರೆ. ಬೇರೆ ಯಾರು ಅಲ್ಲ, ರಾಗ ಆಪ್ತ Pitroda, Sam Pitroda, Indian Overseas Congress ಮುಖ್ಯಸ್ಥ, rahulgandhi ಅವರ ಪರಮಾಪ್ತ ಸ್ಯಾಮ್ ಪಿತ್ರೋಡಾ ಮತ್ತೊಮ್ಮೆ ವಿವಾದಕ್ಕೀಗ ಕಾರಣ ಆಗಿದ್ದಾರೆ. ಪಾಕಿಸ್ತಾನಕ್ಕೆ ನಾನು ಯಾವಾಗೆಲ್ಲ ಭೇಟಿ ಕೊಟ್ಟಿದ್ನೋ ಆಗೆಲ್ಲ ನನಗೆ ಮನೆಯಲ್ಲೇ ಇದ್ದು ಬಂದಂಗಾಗುತ್ತೆ. ನಾನು ಪಾಕಿಸ್ತಾನಕ್ಕೆ ಹೋಗಿ ಬಂದೆ, ಬಾಂಗ್ಲಾಗ್ ಹೋಗಿ ಬಂದೆ, ನನಗದು ಸ್ವಂತ ಮನೆಯಂತೆ ಫೀಲ್ ಆಯ್ತು ಅಂತ ಹೇಳೋ ಮೂಲಕ, ನೆರೆಹೊರೆಯ ದೇಶಗಳ ಬಗ್ಗೆ ಗಮನ ಹರಿಸೋ ಮೂಲಕ ಭಾರತ ತನ್ನ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರಲಿ ಅಂತ ಸಜೆಷನ್ ಬೇರೆ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರಕ್ಕೆ.
ಸೊ ಪಾಕಿಸ್ತಾನ ಮನೆಯಂತೆ ಅನಿಸ್ತು ಅಂತ ಕಾಂಗ್ರೆಸ್ ಈಗ ಹೇಳ್ತಾ ಇದೆ. ಅವ್ರ ಜೊತೆ ಸ್ನೇಹ ಸೌಹಾರ್ದತೆಯನ್ನು ಕಾಪಾಡಬೇಕು ಅಂತ. ಮತ್ತೆ ಅದೇ ಕೆಲಸ ಅವತ್ತು ಮಾಡಿದ್ರು ಅವ್ರು, ಬಿರಿಯಾನಿ ತಿನ್ನಿಸಿ ಹಫೀಜ್ ಸೈಯದ್ಗೆ ಈ ಥರ ಕ್ಲೋಸ್ ಡೀಲ್ ಮಾಡುವ ಮೂಲಕ ಅನ್ನೋದನ್ನು ಬಿಜೆಪಿ ಸಿಡಿಸಿದೆ. ಪಾಕಿಸ್ತಾನ ಇವ್ರಿಗೆ ಸ್ವಂತ ಮನೆಯಂತೆ ಫೀಲ್ ಆಗತ್ತೆ ಅಂದ್ರೆ ಏನು ಕಥೆ ಅಂತ ಬಿಜೆಪಿ ಮುಗಿಬಿದ್ದಿದೆ. ಹಾಗಾದ್ರೆ ಪಾಕಿಸ್ತಾನ ಯಾಕೆ ಇಲ್ಲಿ ಇಷ್ಟು ಕೃತ್ಯಗಳನ್ನು ಮಾಡುತ್ತೆ? ಪೆಹಲ್ಗಾಮ್ ದಾಳಿ ನೋಡ್ದವ್ರಿಗೆ, 26/11 ಅಟ್ಯಾಕ್ ನೋಡ್ದವ್ರಿಗೆ ಯಾರಿಗಾದ್ರೂ ಪಾಕಿಸ್ತಾನ ಅಲ್ಲಿರೋ ಉಗ್ರರು ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಅಂತ ಅನಿಸೋದಿಕ್ ಸಾಧ್ಯವಾ? ಅವ್ರು ಮಾಡಿರೋ, ಭಾರತದಲ್ಲಿ ಮಾಡಿರೋ ಕುಕೃತ್ಯಗಳು, ನಡೀತಾನೆ ಇರುವಂತಹ ಕುಕೃತ್ಯಗಳು ಯಾರಿಗಾದ್ರೂ ಇದನ್ನ ಅರಗಿಸ್ಕೊಳ್ಳೋಕ್ ಸಾಧ್ಯವಾ? ಹಂಗೆ ರಕ್ತ ಕುದಿಯತ್ತೆ. modi ಮಾಡಿದ್ ಸಾಲಿಲ್ಲ, ಇನ್ನೂ ಮಾಡ್ಬೇಕಿತ್ತು ಅಂತ ಜನ ಎಲ್ಲ ಮೊನ್ನೆ operationsindoor ಆದಾಗ ರೊಚ್ಚಿಗೆದ್ದು ಬಿಟ್ರು. ಅಸಲಿಗೆ ಹಿಂದೇನಾಗಿತ್ತು ಅನ್ನೋದನ್ನ ನೋಡಿದ್ರೆ ಅರ್ಥ ಮಾಡ್ಕೊಳ್ಬೇಕು ಅಂತ ಬಿಜೆಪಿ ರಹಸ್ಯಗಳನ್ನ ತೆರೆದಿಡ್ತಿದೆ. ಈಗ ಬರೀ ಯುದ್ಧ ಮಾಡ್ಕೊಂಡು ಕೂರೋ ಸಮಯ ಅಲ್ಲ. ಬಾಲ ಬಿಚ್ಚಿದ್ರೆ ಕಟ್ ಮಾಡಿ ಬಿಸಾಕಿದ್ದೀವಿ. ಹೃದಯ ಭಾಗಕ್ಕೆ ಪಾಕಿಸ್ತಾನದಲ್ಲಿ ಇದುವರೆಗೂ ಇತಿಹಾಸದಲ್ಲಿ ಹೋಗದಿರೋ ಜಾಗಕ್ಕೆ ಹೊಡೆದಾಕಿದೀವಿ ನಾವು ಅಲ್ಲಿ ಹೋಗಿ ನುಗ್ಗಿ. ಆದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಕೂತ್ಕೊಂಡು ಅವ್ರೇನೋ ಭಿಕ್ಷೆ ಬೇಡೋ ರಾಷ್ಟ್ರ, ಮತ್ತೊಬ್ಬರು ಭಿಕ್ಷೆ ಹಾಕಕ್ ಬರ್ತಾರೆ, ನಾವು ನಮ್ಮ ದೇಶದ ಅಭಿವೃದ್ಧಿ ನೋಡ್ಬೇಕು ಅನ್ನೋದನ್ನ ಭಾರತ ತೋರಿಸ್ಕೊಡ್ತು. ಅವರೇ ಮಂಡಿಯೂರಿ ಕಾಲಿಗೆ ಬೀಳೋ ತರ ಮಾಡಿದ್ದು ಆಯ್ತು. ನಮ್ಮ ಪಾಡಿಗೆ ನಾವು ಅಭಿವೃದ್ಧಿ ಅಂತ ಗಮನ ಹರಿಸಿದ್ದೀವಿ. ಆದ್ರೆ ಪಿತ್ರೋಡ ಅಂತವರು ಏನು ಮಾತಾಡ್ತಿದ್ದಾರೆ ನೋಡಿ, ಆಮೇಲೆ ಉಲ್ಟಾ ಹೊಡೆದಿದ್ದಾರೆ. ನನ್ನ ಮಾತಿನ ಅರ್ಥ ಅದಲ್ಲ, ಭಾರತ ಪಾಕಿಸ್ತಾನ ನಡುವೆ ಇತಿಹಾಸ, ಜನರೊಂದಿಗಿನ ಬಾಂಧವ್ಯವನ್ನು ಎತ್ತಿ ತೋರಿಸೋದು ನನ್ನ ಉದ್ದೇಶ ಆಗಿತ್ತು. ಆ ಪ್ರದೇಶದಲ್ಲಿ ಸಂಘರ್ಷ, ನೋವು, ಭದ್ರತಾ ಸವಾಲುಗಳನ್ನು ನಾವು ಕಡೆಗಣಿಸಬಾರ್ದು ಅಂತ ಹೇಳಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಸರಿ, ಹಾಗಾದ್ರೆ ಯಾವ ತರ ವಿಶ್ವಾಸ ಬೆಳೆಸೋದು ಅವ್ರ ಜೊತೆಗೆ? ಈ ಅತ್ಯಂತ ವಿಷ ಸರ್ಪದ ಜೊತೆಗೆ ಕಚ್ಚಕ್ಕೆ ಬಂದರೂ ನಾವು ಮಾತ್ರ ಸ್ಮೈಲ್ ಮಾಡ್ಕೊಂಡು ಪ್ರೀತಿ ಮಾಡಬೇಕು ಅಂತ ಹೇಳ್ದಂಗೆ ಆಯ್ತಿದು. ಅವ್ರ ಜೊತೆ ಯಾವ ಥರ ವಿಶ್ವಾಸ ಬೆಳೆಸೋದು ಪಾಕಿಸ್ತಾನ ಜೊತೆಗೆ? ಅದು ಅವ್ರಿಗೆ ಅರ್ಥ ಆಗ್ಬೇಕು. ಸ್ಯಾಮ್ ಪಿತ್ರೋಡ ಅವ್ರಿಗೇನೆ ಸಂದರ್ಶನದಲ್ಲಿ ಈ ಥರ ಹೇಳಿರೋದು ಅವರು. ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳಕ್ಕೆಲ್ಲ ಭೇಟಿ ನೀಡಿದ್ದೆ, ನನ್ನ ಸ್ವಂತ ಮನೆ ಥರ ಅನಿಸ್ತದು. ಹಾಗಾಗಿ ಪಾಕಿಸ್ತಾನ, ಬಾಂಗ್ಲಾದೇಶ್ ಜೊತೆ ಭಯೋತ್ಪಾದನೆ ಇನ್ನಿತರ ಹಿಂಸಾಚಾರಗಳ ಹೊರತಾಗಿಯೂ ಭಾರತ ಸಂಬಂಧದಲ್ಲಿ ತೊಡಕೊಳ್ಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಭಯೋತ್ಪಾದಕತೆ ಮಾಡ್ತಿದ್ದೀವ ಅಲ್ಲಿ ಹೋಗಿ? ಸಾಲದು ಅಂತ ನೋಡಿ ಎಷ್ಟು ಸ್ನೇಹ ಅವ್ರಿಗೆ, ಎಂಥ ಮಾತಾಡ್ತಾರೆ ಅಂದ್ರೆ ಅವ್ರು ನನ್ನಂತೆಯೇ ಇದ್ದಾರೆ, ಅವ್ರು ನನಗೆ ಬೇರೆಯವರು ಅಂತ ಅನಿಸ್ಲಿಲ್ಲ, ನನ್ನಂತೆ ಮಾತಾಡ್ತಾರೆ, ನೋಡೋದಕ್ಕೆ ಕೂಡ ನನ್ನಂತೆ ಕಾಣ್ತಾರೆ, ನನ್ನ ಆಹಾರವನ್ನೇ ತಿಂತಾರೆ. ಹಾಗಾಗಿ ಅವ್ರ ಜೊತೆ ಶಾಂತಿ ಮತ್ತು ಸಾಮರಸ್ಯದಿಂದ ಬದುಕೋದಿಕ್ಕೆ ನಾವು ಕಲಿಬೇಕು. ಅಂದ್ರೆ ನಾವು ಕಲಿಬೇಕು. ಈಗ ಪಾಕಿಸ್ತಾನ ಕಲಿಯೋದೇನೂ ಇಲ್ಲ, ಸ್ಯಾಮ್ ಪಿತ್ರೋಡ ಅವ್ರ ಪ್ರಕಾರ ನಾವು ಕಲಿಬೇಕು, ಭಾರತ ಕಲಿಬೇಕು. ಮೊನ್ನೆ ಶಾಹಿದ್ ಅಫ್ರೀದಿ ಅವ್ರು ಹೇಳಿದ್ರಲ್ಲ, rahulgandhi ಮಾತುಕತೆಗೆ ಓಪನ್ ಇರೋರು, ಬಹಳ ಒಳ್ಳೆ ನಾಯಕ, ಅವರು ಓಪನ್ ಇದ್ದಾರೆ. ಬಟ್ ಬಿಜೆಪಿ ಸರ್ಕಾರ ಇಲ್ಲಿರೋದು ಸರಿ ಇಲ್ಲ, ಅಲ್ಪಸಂಖ್ಯಾತರ ದ್ವೇಷಿ ಅಂತ ಹೇಳುವ ಮೂಲಕ ರಾಹುಲ್ ಗಾಂಧಿ ಅವರನ್ನ ಹಾಡಿ ಹೊಗಳಿದ್ರು, ತುಂಬಾ ಒಳ್ಳೆಯವರು ಅವರು ಅಂತ. ಸ್ಯಾಮ್ ಪಿತ್ರೋಡ ಅವ್ರಿಗೆ ಅವ್ರು ಒಳ್ಳೆಯವರು ಅಂತ ಅನ್ನಿಸ್ತಿದ್ದಾರೆ. ನಾವು ಕಲಿಬೇಕಂತೆ, ಈಗ ಭಾರತೀಯರು ಪಾಠ ಕಲಿಬೇಕು, ಪಾಕಿಸ್ತಾನವನ್ನು ಪ್ರೀತಿ ಮಾಡೋದಕ್ಕೆ ಪಾಠ ಕಲಿಬೇಕು ಅಂತ ಸ್ಯಾಮ್ ಪಿತ್ರೋಡ ಅವ್ರೀಗ ಕಲ್ಸಕ್ ಬಂದಿದ್ದಾರೆ. ಆಗಾಗ ಆಗಾಗ ಬಂದು ಇಂಥ ಬಾಂಬ್ ಸಿಡಿಸ್ತಿರ್ತಾರೆ. ಇವ್ರೇನ್ ರಾಹುಲ್ ಗಾಂಧಿ ಅವ್ರಿಗೆ ಡ್ಯಾಮೇಜ್ ಮಾಡೋಕೆ ಬರ್ತಾರೋ ಅಥವಾ ನಿಜಕ್ಕೂ ಬಲ ತುಂಬಕ್ಕೆ ಬರ್ತಾರೋ, ಬಿಜೆಪಿಗೆ ಹೆಲ್ಪ್ ಮಾಡಕ್ ಬರ್ತಾರೋ ಅನ್ನೋದು ಅರ್ಥ ಆಗಲ್ಲ. ಸಾಮರಸ್ಯದ ಪಾಠವನ್ನ ಭಾರತೀಯರಿಗೆ ಮಾಡಿದ್ದಾರೆ ಸ್ಯಾಮ್ ಪಿತ್ರೋಡ ಅವರು. ಪಾಪ ಅವ್ರಿಗೆ ಸತ್ತವ್ರ ಕಣ್ಣೀರ್ ಗೊತ್ತಿಲ್ಲ. ರಾಹುಲ್ ಗಾಂಧಿ ಅವರು ಎಷ್ಟು ನಮ್ಮ ಫ್ಲೈಟ್ ಎಷ್ಟು ಮಿಸ್ ಆಯ್ತು, ನಮ್ಮವ್ರು ಎಷ್ಟು ಜನ ಸತ್ರು, ಟ್ರಂಪ್ ಮುಂದೆ ಮಂಡಿ ಊರಿದ್ರು ಅಂತೆಲ್ಲ ಆಪರೇಷನ್ ಸಿಂಧೂರದಲ್ಲಿ ವಾಗ್ದಾಳಿ ನಡೆಸಿದವರು. ಇಂಥವ್ರಿಗೆಲ್ಲ ಸ್ವಲ್ಪ ಕಿವಿ ಹಿಂಡಿ ಬುದ್ಧಿ ಹೇಳ್ಬೇಕನ್ಸತ್ತೆ. ನಿಜವಾಗಿ ಅವ್ರ ಮನಸ್ಸಲ್ಲಿ ಅವ್ರು ಆಡಿದ ಮಾತುಗಳೇ ಇದ್ದಲ್ಲಿ ಯಾಕೆ ಇವರೆಲ್ಲ ಈ ರೀತಿ ಆಡ್ತಾರೆ, ಪಾಕಿಸ್ತಾನದ ಪ್ರೇಮ ಯಾಕೆಷ್ಟು ಅನ್ನೋದೇ ಅರ್ಥ ಆಗದ ರೀತಿಯಲ್ಲಿ ಈಗ ಆಕ್ರೋಶ ಮುಗಿಲೆದ್ದಿದೆ. ನಾನು ಹೇಳಿದ ಹಂಗಲ್ಲ, ಪ್ರೀತಿಸ್ಬೇಕು ಅಂತ ಹೇಳ್ತಿದ್ದಾರೆ ಅವರು. ತುಂಬಾ ಪ್ರೀತಿ ಇರುವಂಥ ಪಾಕಿಸ್ತಾನದ ಬಗ್ಗೆ ಅವರ ಪ್ರೀತಿ ಈಗ ಎಲ್ಲೇ ಮೀರ್ಬಿಟ್ಟಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.